ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಮತದಾರರು ಯಾಕೆ ಮತ ಹಾಕ್ತಾರೆ?
ಪ್ರತಿಯೊಂದು ಮನೆಯಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಚಿರಪರಿಚಿತರಾಗಿದ್ದಾರೆ. ಹಾಗೆ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಈ ಚುನಾವಣೆಯಲ್ಲಿ ಒಳ್ಳೆಯದಾಗ್ತದೆ, ಅವ್ರು ಗೆಲ್ತಾರೆ.
ರಾಜೇಗೌಡರು ಸಾರ್ವಜನಿಕರಿಂದ ಮತದಾರರಿಂದ ದೂರ ಆಗ್ತಾ ಇದ್ದಾರಾ ಅಂತ ದಿನದಿಂದ ದಿನಕ್ಕೆ?
ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ರಾಜೇಗೌಡರು ಕ್ಷೇತ್ರದಲ್ಲಿ ಸುತ್ತ ಬರ್ತಾ ಇದ್ದಾರೆ.
ಯಾಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಯ್ಕೆಯಾದ ನಂತರ ಯಾಕೆ ಈ ಪ್ರಮಾಣದ ಒಂದು ಗೊಂದಲ ಸೃಷ್ಟಿಯಾಯಿತು?
ಹಾಗಲ್ಲ, ಎಲ್ಲರಿಗೆ ಗಮನ ತಂದು ವೀಕ್ಷಕರು ಬಂದು ಒಂದು ಬ್ಲಾಕ್ ಸಮಿತಿಯ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಬೇಕನ್ನೋದು ನಮ್ಮದೊಂದು ನಿರೀಕ್ಷೆ ಆಯಿತು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಏನು ಲೋಕಸಭೆ ಚುನಾವಣೆ ಏನು ದಿನದಿಂದ ದಿನಕ್ಕೆ ರಂಗೇರ್ತಿರುವಂಥದ್ದು. ಈ ಒಂದು ಲೋಕಸಭೆ ಚುನಾವಣೆ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ನಿಲುವಾಗಿಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಹರಿಹರಪುರ ಹೋಬಳಿ ಕಾಂಗ್ರೆಸ್ನ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಮಿತ್ರ ಕೋಡ್ತಾಳ್ ನಮ್ಮ ಜೊತೆ ಇದ್ದಾರೆ. ಮಿತ್ರ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಆರಾಮ.
ಸರ್, ಹೇಗಿದ್ದೀರಾ? ಮತ್ತೊಂದು ಚುನಾವಣೆ ತಯಾರಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಇನ್ನೇನೊಂದು ಹತ್ತು ಹನ್ನೆರಡು ದಿನಗಳು ಮಾತ್ರ ಬಾಕಿ ಉಳಿದಿರುವಂಥದ್ದು. ಹೇಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ತಯಾರಿ ಚೆನ್ನಾಗೇ ನಡೀತಾ ಇದೆ. ನಮಗೆ ಒಳ್ಳೆಯ ಒಬ್ಬ ಉತ್ತಮ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ. ಹಿಂದೇನು ಕೂಡ ಇಲ್ಲಿ ನಮ್ಮ ಈ ಭಾಗದಲ್ಲಿ ಎಲ್ಲ ಚಿರಪರಿಚಿತರು. ಈ ಸರಿ ನಮ್ಮ ಕ್ಯಾಂಪೇನಿಗೆ ಶುರುವಾಗಿದೆ. ಈ ಸರಿ ಚುನಾವಣೆಯಲ್ಲಿ ನಾವು ಹೆಚ್ಚಿನ ಅಂತರದಿಂದ ಗೆಲ್ತೀವಿ.
ಮಿತ್ರರೇ, ಪ್ರಮುಖವಾಗಿ ಈ ಬಾರಿಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಉಡುಪಿ ಚಿಕ್ಕಮಗಳೂರಿನಿಂದ ಆ ಜಯಪ್ರಕಾಶ್ ಹೆಗ್ಡೆ ಅವರ ಹೆಸರು ಘೋಷಣೆ ಆಗಿರುವಂಥದ್ದು. ಈಗಾಗಲೇ ಅವರು ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಅವರು ಅಭ್ಯರ್ಥಿಯಾಗಿರುವುದು ಕಾಂಗ್ರೆಸ್ಗೆ ಪ್ಲಸ್ ಮೈನಸ್?
ತುಂಬ ಪ್ಲಸ್ಸು, ತುಂಬ ಪ್ಲಸ್ ಇದೆ. ಜಯಪ್ರಕಾಶ್ ಹೆಗ್ಡೆಯವರು ನಮಗೆ ಇವತ್ತಿನ ಈ ಸಮಯದಲ್ಲಿ ಒಬ್ಬ ರೈಟ್ ಕ್ಯಾಂಡಿಡೇಟ್, ನಮಗೆ ಒಳ್ಳೆಯದಾಗ್ತದೆ.
ಮಿತ್ರರೇ, ಪ್ರಮುಖವಾಗಿ ಒಂದು ಚುನಾವಣೆ ಅಂತ ಬಂದಾಗ ಯಾವ್ದಾರ ಒಂದು ನಾವು ವಿಚಾರಗಳನ್ನ ಇಟ್ಕೊಂಡು ಅಥವಾ ಒಂದು ಕೆಲವೊಂದು ಆಶ್ವಾಸನೆಗಳನ್ನು ಕೊಟ್ಟು ಚುನಾವಣೆಯನ್ನು ಎದುರಿಸ್ತೀರಾ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯನ್ನ ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಎದುರಿಸ್ತಾ ಇದ್ದೀರಾ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಲೋಕಸಭಾ ಚುನಾವಣೆಯನ್ನು ನಾವು ಈ ಹಿಂದೆ ರಾಜ್ಯ ಸರ್ಕಾರ ಏನು ಐದು ಗ್ಯಾರಂಟಿಗಳನ್ನ ನುಡಿದಂತೆ ಅದನ್ನು ಈಡೇರಿಸ್ತು, ಆ ಒಂದು ವಿಚಾರನ ಜನರ ಮುಂದೆ ಇಟ್ಕೊಂಡು ನಾವು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮತಯಾಚನೆ ಮಾಡಲು ನಾವು ಹೊರಟಿದ್ದೀವಿ. ಹಾಗೆಯೇ ನಮ್ಮದೇ ಏನಾದ್ರು ಸೆಂಟ್ರಲಲ್ಲಿ ಏನಾದ್ರು ಇಂಡಿಯಾ ಇಂಡಿಯಾ ಸರ್ಕಾರ ಬಂದರೆ ಅದು ಕೂಡ ಇನ್ನೂ ಕೆಲವಷ್ಟು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಅವು ಕೂಡ ನಮ್ಮ ಸರ್ಕಾರ ಬಂದರೆ ಮುಂದಿನ ದಿನಗಳಲ್ಲಿ ಅವು ಕೂಡ ಜಾರಿ ಆಗ್ತಾ ಆಗ್ತವೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ನಾವು ಈ ಸರಿ ಕೆಲಸ ಮಾಡ್ತೀವಿ.
ಮಿತ್ರರೇ, ಪ್ರಮುಖವಾಗಿ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಏನು ಪಂಚ ಗ್ಯಾರಂಟಿಗಳನ್ನ ನೀಡಿತು, ಅದು ಬಹುದೊಡ್ಡ ಯಶಸ್ಸನ್ನ ಕಾಂಗ್ರೆಸ್ ಪಕ್ಷಕ್ಕೆ ಏನು ರಾಜ್ಯದಲ್ಲಿ ತಂದುಕೊಟ್ಟಿತ್ತು. ಈ ಒಂದು ಏನು ನೀವು ಅಧಿಕಾರಕ್ಕೆ ಬಂದೀಗ ಒಂದು ವರ್ಷ ಕಳೆದು ಬಂದಿದೆ, ಐದು ಗ್ಯಾರಂಟಿಗಳನ್ನು ಕೂಡ ಜಾರಿಗೆ ತಂದಿರುವಂಥದ್ದು. ಈ ಗ್ಯಾರಂಟಿ ಯೋಜನೆಗಳು ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಮೇಲೆ ಪ್ರಭಾವ ಬೀರಿ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಅನುಕೂಲಕರ ವಾತಾವರಣ ಸೃಷ್ಟಿ ಆಗುತ್ತಾ?
ಖಂಡಿತವಾಗೂ ನಮಗೆ ಅನುಕೂಲಕರ ಆಗುತ್ತೆ ಇದು. ಯಾಕಂದರೆ ತುಂಬ ಜನ ಬಡವರಿಗೆ ಹಾಗೂ ದಲಿತರಿಗೆ ಹಾಗೂ ತುಂಬ ಸಾಮರ್ಥ್ಯ ಇಲ್ಲದವರಿಗೆ ಇದು ನಮ್ಮದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ, ಆಮೇಲೆ ಕರೆಂಟಿಂದು ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಅನ್ನಭಾಗ್ಯದ ಐದು ಕೆ ಜಿ ಅಕ್ಕಿ ಬದಲು ಹಣ ಬರೋದು, ಹಾಗೂ ಯುವ ನಿಧಿ ಹಾಗೂ ಶಕ್ತಿ ಯೋಜನೆ, ಇವು ಐದು ಯೋಜನೆಗಳು ತುಂಬ ಬಡವರಿಗೆ ಇದು ಹೆಲ್ಪ್ ಆಗಿದೆ. ಆದ್ದರಿಂದ ಬಡವರು ಈ ಸರಿ ನಮ್ಮ ಪರ ಇರ್ತಾರೆ. ಈ ಜಯಪ್ರಕಾಶ್ ಹೆಗ್ಡೆಯವ್ರನ್ನ ಗೆಲ್ಲಿಸು ಗೆಲುವಿನ ಒಂದು ಅವ್ರದ್ದು ಒಂದು ಪಾಲಿದೆ ಅಂತ ನಮಗೊಂದು ನಂಬಿಕೆ.
ಆ ಮಿತ್ರರು, ಪ್ರಮುಖವಾಗಿ ಕೆಲವರು ಪಕ್ಷವನ್ನು ನೋಡಿ ಮತವನ್ನು ಹಾಕ್ತಾರೆ, ಇನ್ನು ಕೆಲವರು ವ್ಯಕ್ತಿ ಹಾಗೂ ಅವರ ವ್ಯಕ್ತಿತ್ವವನ್ನು ನೋಡಿ ಹಾಗೂ ಅವರ ಮಾಡಿರುವ ಕೆಲಸಗಳನ್ನ ನೋಡಿ ಮತವನ್ನು ಹಾಕ್ತಾರೆ. ಹಾಗೆ ನಾನು ನೇರವಾಗಿ ಕೇಳ್ತೀನಿ, ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಮತದಾರರು ಯಾಕೆ ಮತ ಹಾಕಬೇಕು?
ಕೆಲವಷ್ಟು ಜನ ಪಕ್ಷವನ್ನು ನೋಡಿ ಮತ ಹಾಕೋದು ಸತ್ಯ. ಯಾಕಂದರೆ ಹಿಂದಿನಿಂದನೂ ಒಂದು ಪಕ್ಷ ಅಂತೇಳಿ ಪ್ರತಿಯೊಬ್ಬ ಮನುಷ್ಯನೂ ಒಂದು ಅದನ್ನು ನಂಬಿಕೆ ಇಟ್ಕೊಂಡು ಬಂದಿರ್ತಾರೆ. ಆದರೆ ಈ ಸಾರಿ ನಮ್ಮ ಅಭ್ಯರ್ಥಿ ಅಭ್ಯರ್ಥಿಯ ಗುಣ ತುಂಬ ಒಳ್ಳೆಯದಿದೆ. ಲಾಸ್ಟ್ ಟೈಮ್ ಅವರು ನಮ್ಮಲ್ಲಿ ಎಂ ಪಿ ಆಗಿದ್ದಾಗ ನಮ್ಮ ಈ ಮಲೆನಾಡು ಭಾಗಕ್ಕೆ ಭಾರಿ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರು. ಯಾಕಂದರೆ ಮಲೆನಾಡಲ್ಲಿ ಪ್ರಮುಖ ಬೆಳೆ ಅಡಿಕೆ. ಅಡಿಕೆ ವಿಚಾರದಲ್ಲಿ ಗೋರಖ್ ಸಿಂಗ್ ವರದಿಯನ್ನು ಒಂದು ಅನುಷ್ಠಾನ ತರೋದಕ್ಕೆ ಅವರ ಒಂದು ಹೋರಾಟ, ಅಡಿಕೆ ಬೆಲೆ ಏರೋದಕ್ಕೆ ಅವರದೊಂದು ಹೋರಾಟ, ಅಡಿಕೆ ಆಮದನ್ನು ಒಂದು ಅದನ್ನು ನಿಲ್ಲಿಸುವ ಒಂದು ಪ್ರಯತ್ನ ಎಲ್ಲ ತುಂಬ ಅವರು ನಮ್ಮ ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಕೆಲಸನೂ ಜಯಪ್ರಕಾಶ್ ಹೆಗ್ಡೆ ಮಾಡಿದ್ದಾರೆ. ಹಾಗೂ ಮನೆ ಮನೇಲಿ ಜಯಪ್ರಕಾಶ್ ಹೆಗ್ಡೆಯವರ ಒಂದು ಒಂದು ಅವರ ಒಂದು ಕೆಲಸಗಳಿದ್ದಾವೆ. ಇವತ್ತು ಪ್ರತಿಯೊಂದು ಮನೆಯಲ್ಲಿ ಜಯಪ್ರಕಾಶ್ ಹೆಗ್ಡೆಯವರು ಚಿರಪರಿಚಿತರಾಗಿದ್ದಾರೆ. ಹಾಗೆ ಜಯಪ್ರಕಾಶ್ ಹೆಗ್ಡೆಯವರು ಈ ಚುನಾವಣೆಯಲ್ಲಿ ಒಳ್ಳೆಯದಾಗ್ತದೆ, ಅವ್ರು ಗೆಲ್ತಾರೆ.
ಆ ಮಿತ್ರರು, ಪ್ರಮುಖವಾಗಿ ಹರಿಹರಪುರ ಹೋಬಳಿ ಅಂತ ಬಂದಾಗ ಇದು ಎಲ್ಲೋ ಒಂದು ಕಡೆ ಬಿಜೆಪಿಯ ಭದ್ರಕೋಟೆ ಆಗಿರುವಂಥದ್ದು. ಪದೇ ಪದೇ ಇಲ್ಲಿ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಚುನಾವಣೆಗಳಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಿದೆ. ಅದು ಈ ಹಿಂದೆ ನಡೆದಂತಹ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಎರಡು ಸಾವಿರ ಮತಗಳ ಅಂತರದೊಂದು ಹಿನ್ನಡೆಯನ್ನು ಕಂಡಿತ್ತು. ಹಾಗೆ ಈಗ ಏನು ಲೋಕಸಭೆ ಚುನಾವಣೆ ಬರ್ತಾ ಇದೆ, ಈ ಬಾರಿ ಆದರೂ ಹರಿಹರಪುರ ಹೋಬಳಿಯಲ್ಲಿ ಏನು ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಾ ಇದೆ, ಈ ಒಂದು ಹಿನ್ನಡೆ ತಪ್ಪುವ ಒಂದು ನಿರೀಕ್ಷೆ ಇದೆಯಾ?
ಖಂಡಿತ ಇದೆ. ಯಾಕಂದರೆ ಹರಿಹರಪುರ ಹೋಬಳಿಯಲ್ಲಿ ಅತಿ ಹೆಚ್ಚು ರೈತಾಪಿ ಜ ಜೀವನ ಮಾಡೋರು, ರೈತಾಪ ರೈತಾಪಿ ವರ್ಗದವರು ಅಡಿಕೆ ಬೆಳೆಯನ್ನು ಹೆಚ್ಚಿಗೆ ಬೆಳೀತಾರೆ. ಹಾಗೆ ಹರಿಹರಪುರ ಇಡೀ ಹೋಬಳಿಯಲ್ಲಿ ಬಹುಶಃ ಪ್ರತಿ ಊರಲ್ಲಿ ಒಂದು ಎರಡರಿಂದ ಮೂರು ಜನಕ್ಕೆ ಜಯಪ್ರಕಾಶ್ ಹೆಗ್ಡೆಯವರ ನೇರ ಸಂಪರ್ಕ ಇದೆ. ಜಯಪ್ರಕಾಶ್ ಹೆಗ್ಡೆಯವರು ಹೇಗಂದರೆ ಒಂದು ಕಾಲ್ ಮಾಡಿದಾಗ ಅವರು ಎತ್ತಿದ್ರು, ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ವಾಪಸ್ ಮಾಡಿ ಅವರ ಕಷ್ಟಗಳನ್ನೆಲ್ಲ ಕೇಳಿಕೊಂಡು ಅದನ್ನು ಒಂದು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಅವರು ಒಂದು ಶ್ರಮ ಹಾಕ್ತಾರೆ. ಹಾಗಾಗಿ ನಮ್ಮ ಹೋಬಳಿಲಿ ಈ ಸಾರಿ ಜಯಪ್ರಕಾಶ್ ಹೆಗ್ಡೆಯವರಿಗೆ ಹೆಚ್ಚಿಗೆ ಮತ ಆಗುವ ಒಂದು ಅಭಿಪ್ರಾಯ ನಂದಿದೆ. ಗ್ಯಾರಂಟಿ ಅವರಿಗೆ ಜಯಪ್ರಕಾಶ್ ಹೆಗ್ಡೆಯವರಿಗೆ ಈ ಸಾರಿ ಹೆಚ್ಚಿಗೆ ಮತ.
ಅಲ್ಲ, ಹಿಂದೆ ಹಿನ್ನಡೆ ಆಗ್ತಾ ಇತ್ತು, ಆ ಹಿನ್ನಡೆಯ ಪ್ರಮಾಣ ಈ ಬಾರಿ ಆಗಲ್ಲ. ಹಾಗಾದ್ರೆ
ಆ ಹಿನ್ನಡೆ ಪ್ರಮಾಣ ಈ ಬಾರಿ ಆಗಲ್ಲ. ಈ ಸಾರಿ ಗ್ಯಾರಂಟಿ ನಾವು ಬಿ ಜೆ ಪಿಗಿಂತ ನಾವು ಮತನ ಜಾಸ್ತಿ ತಗೊಳ್ತೇವೆ.
ಮಿತ್ರರು, ನೀವು ಕಳೆದ ಒಂದು ಎಂಟೊಂಬತ್ತು ತಿಂಗಳಿಂದ ಇನ್ನು ನಿಲುವಾಗಿಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹೇಗಿದೆ ಒಂದು ಅಧ್ಯಕ್ಷ ಜವಾಬ್ದಾರಿ, ಕಳೆದ ಎಂಟೊಂಬತ್ತು ತಿಂಗಳ ಒಂದು ಆಡಳಿತ ಹೇಗೆ ಅನಿಸ್ತಾ ಇದೆ?
ಅಧ್ಯಕ್ಷ ಜವಾಬ್ದಾರಿ ಅಂತೇಳಿ ಅಲ್ಲ, ನಾನು ಹಿಂದಿನ ಒಂದು ಅವಧಿನೂ ನಾನು ಅಧ್ಯಕ್ಷ ಆಗದಿದ್ದರೂ ಅಧ್ಯಕ್ಷರಷ್ಟೇ ಕೆಲಸ ಮಾಡಿದ್ದೀನಿ. ಜನಸೇವೆ ಮಾಡೋದಕ್ಕೆ ಅಧ್ಯಕ್ಷ ಆಗಲೇಬೇಕಂತೇಳಿ ಏನಿಲ್ಲ. ಅಧ್ಯಕ್ಷ ಆಗದಿದ್ದರೂ ಒಬ್ಬ ಸಾಮಾನ್ಯ ಸದಸ್ಯರಾದರೂ ಜನಸೇವೆ ಮಾಡ್ಬೋದು ಅಂತೇಳಿ ನನ್ನ ಅಭಿಪ್ರಾಯ. ಅದೇ ನಿಟ್ಟಿನಲ್ಲಿ ಜನಸಾಮಾನ್ಯರಿಗೆ ನಾನು ಶಕ್ತಿ ಮೀರಿ ಕೆಲಸ ಮಾಡಿದ್ದೀನಿ. ಇನ್ನು ಮುಂದೆನೂ ಮಾಡುವ ಒಂದು ನಿರೀಕ್ಷೆಯಲ್ಲಿದ್ದೀನಿ. ಯಾರೇ ಕಷ್ಟದಲ್ಲಿ ಬರಲಿ, ಯಾವ ಪಕ್ಷಾತೀತವಾಗಿ ನಾನು ಈ ಬಾ ಈ ಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇನ್ನು ಮುಂದೆನೂ ಕೆಲಸ ಮಾಡ್ತೀನಿ.
ಮಿತ್ರರು, ಪ್ರಮುಖವಾಗಿ ಏನು ಎರಡ್ ಸಾವಿರದ ಇಪ್ಪತ್ತ್ಮೂರ ವಿಧಾನಸಭೆ ಚುನಾವಣೆ ಮುಗಿದ ನಂತರ ಶೃಂಗೇರಿ ಕ್ಷೇತ್ರ ಶಾಸಕರಾಗಿರುವಂಥ ರಾಜೇಗೌಡರು ಎಲ್ಲೂ ಕೂಡ ಸಾರ್ವಜನಿಕರಿಗೆ ಕೈಗೆ ಸಿಗ್ತಾ ಇಲ್ಲ. ಏನು ಯಾವುದಾದ್ರೂ ಮದುವೆ ಸಮಾರಂಭಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಾತ್ರ ರಾಜೇಗೌಡರು ಸಿಗ್ತಾ ಇದ್ದಾರೆ ವಿನಃ ಅವರ ಕಚೇರಿಗಳಲ್ಲಿ ಯಾವುದೇ ರೀತಿಯಾದ ಒಂದು ಸಾರ್ವಜನಿಕ ಸಭೆ ಆಗಲಿ ಜನಸಂಪರ್ಕ ಸಭೆಗಳನ್ನ ಮಾಡ್ತಾ ಇಲ್ಲ. ಅಪರೂಪಕ್ಕೆಲ್ಲ ಜನಸಂಪರ್ಕ ಸಭೆ ಮಾಡಿದ್ರು ಕೂಡ ಅವರ ಹಿಂಬಾಲಕರು ಮಾತ್ರ ಅಲ್ಲಿರ್ತಾರೆ ವಿನಃ ಬೇರೆ ಯಾರು ಕೂಡ ಇರಲ್ಲ. ಸಾರ್ವಜನಿಕರ ಅಹವಾಲುಗಳನ್ನು ರಾಜೇಗೌಡರು ಸ್ವೀಕಾರ ಮಾಡ್ತಿಲ್ಲ ಅನ್ನೋ ಒಂದು ಆರೋಪ ಇದೆ. ಅಂದ್ರೆ ಯಾಕೋ ಒಂದ್ ಕಡೆ ನೋಡಿದ್ರೆ ರಾಜೇಗೌಡರು ಸಾರ್ವಜನಿಕರಿಂದ, ಮತದಾರರಿಂದ ದೂರ ಆಗ್ತಾ ಇದ್ದಾರಾ ಅಂತ ದಿನದಿಂದ ದಿನಕ್ಕೆ?
ಖಂಡಿತ ಇಲ್ಲ. ಪ್ರತಿಯೊಬ್ಬರಿಗೂ ರಾಜೇಗೌಡರು ಇವತ್ತು ಸಿಗ್ತಾ ಇದ್ದಾರೆ. ಎಷ್ಟೋ ಜನ ಅವರ ಮನೆಗೆ ಹೋಗಿ ಅವರವರ ಕೆಲಸಗಳನ್ನು ಹೇಳಿ ಕೇಳಿ ಅರ್ಜಿಗಳನ್ನು ಕೊಟ್ಟು ಮಾಡಿಸಿ ಬರ್ತಾ ಇದ್ದಾರೆ. ಆಮೇಲೆ ರಾಜೇಗೌಡರ ಒಂದು ಸಮರ್ಪಣಾ ಕಚೇರಿ ಕೊಪ್ಪ, ಇಲ್ಲೂ ಕೂಡ ಅವರು ವಾರದ ಒಂದು ಸರಿ ಎರಡು ಸರಿ ಬಿಡುವಿದ್ದಾಗ ಬರ್ತಾರೆ. ಸಾರ್ವಜನಿಕರ ಅರ್ಜಿಗಳನ್ನು ಮತ್ತು ಅಹವಾಲುಗಳನ್ನು ಸ್ವೀಕಾರ ಮಾಡ್ತಾರೆ. ಹಾಗೆ ರಾಜೇಗೌಡರು ಇವತ್ತು ಜನಸಾಮಾನ್ಯರಿಗೆ ಆವಾಗ ನಂಗೆ ಸಿಗ್ತಾ ಇರಲ್ಲ. ಯಾಕೆ ಅಂದರೆ ಸ್ವಲ್ಪ ಇವತ್ತು ಸರ್ಕಾರ ಬಂದಿದೆ, ಸ್ವಲ್ಪ ಹೆಚ್ಚಿಗೆ ಅಭಿವೃದ್ಧಿ,
ಎಸ್, ಬಹುಶಃ ಸರ್ಕಾರ ಬಂದ ನಂತರ ವಾರದಲ್ಲಿ ಏಳು ದಿನದಲ್ಲಿ ಐದು ದಿನ ಬೆಂಗಳೂರಲ್ಲಿ ಇರ್ತಾರೆ, ಎರಡು ದಿನ ಮಾತ್ರ ಕ್ಷೇತ್ರದಲ್ಲಿರ್ತಾರೆ, ಮೂರುವರೆ ತಾಲೂಕು ಬರುತ್ತೆ.
ಕ್ಷೇತ್ರ
ಇದೇನು ಒಂದ್ ಕಡೆ ಸಮಸ್ಯೆ ಆಗ್ತಾ ಇದೆಯಾ ಅಂತ?
ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ರಾಜೇಗೌಡರು ಕ್ಷೇತ್ರದಲ್ಲಿ ಸುತ್ತ ಬರ್ತಾಯಿದ್ರೆ ಆಗಲ್ಲ. ರಾಜೇಗೌಡರು ಖಂಡಿತ ಬೆಂಗಳೂರಿಗೆ ಹೋಗಲೇಬೇಕು, ವಿಧಾನಸೌಧಕ್ಕೆ ಹೋಗಲೇಬೇಕು, ಸಂಬಂಧಪಟ್ಟ ಇಲಾಖೆಗಳಿಗೆ ಹೋಗ್ಬೇಕು, ಸಂಬಂಧಪಟ್ಟ ಮಿನಿಸ್ಟರ್ ಹತ್ರ ಹೋಗಬೇಕು. ಕೆಲಸಗಳನ್ನು ಫಂಡ್ ತರೋದಕ್ಕೆ ಅವರ ಹೆಚ್ಚಾಗಿ ಬೆಂಗಳೂರು ಹೋಗಬೇಕಾಗತ್ತೆ.
ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆಯಾ?
ಕ್ಷೇತ್ರ ಅಭಿವೃದ್ಧಿ ಖಂಡಿತವಾಗಿ ಖಂಡಿತವಾಗಿಯೂ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ.
ಅಲ್ಲ, ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆಯಾ?
ಈಗ ಇತ್ತೀಚೆಗೆ ಬೇರೆ ಅವರು ಕ್ರೆಡಾಲ್ನ ಅಧ್ಯಕ್ಷ ಆಗಿದ್ದಾರೆ. ಆ ಕ್ರೆಡಾಲ್ನಿಂದನೂ ಕೂಡ ತುಂಬ ಅನುದಾನಗಳನ್ನ ನಮ್ಮ ಕ್ಷೇತ್ರಕ್ಕೆ ತರ್ತಾ ಇದ್ದಾರೆ. ಖಂಡಿತ ರಾಜೇಗೌಡರಿಂದ ಅಭಿವೃದ್ಧಿಲಿ ಎಲ್ಲೂ ಹಿನ್ನಡೆ ಆಗಲಿಲ್ಲ. ಅಭಿವೃದ್ಧಿ ತುಂಬ ಚೆನ್ನಾಗಿ ಆಗ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲಿ ರಸ್ತೆ ಆಗ್ತಾ ಇದ್ದಾವೆ. ಈಗ ಮೊನ್ನೆ ತಾನೇ ಕೊಪ್ಪ ಡಿಗ್ರಿ ಕಾಲೇಜಿಗೆ ಒಂದು ಯಾವುದೋ ಇಂಡೋರ್ ಸ್ಟೇಡಿಯಮಿಗೆ ಒಂದು ಕೋಟಿಯನ್ನು ಕ್ರೆಡಾಲ್ನಿಂದ ಇದು ಮಾಡ್ಕೊಂಡಿದ್ದಾರೆ. ಹಾಗಾಗಿ ರಾಜೇಗೌಡರು ಅಭಿವೃದ್ಧಿಲಿ ಏನು ಹಿನ್ನಡೆ ಆಗಲಿಲ್ಲ, ಅಭಿವೃದ್ಧಿ ಆಗಿ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ಸ್ವಲ್ಪ ಅವ್ರು ಬೆಂಗಳೂರು ಪ್ರವಾಸ ಅಥವಾ ಬೆಂಗಳೂರಿಗೆ ಹೋಗಬೇಕಾಗಿದೆ ಅನಿವಾರ್ಯ. ಯಾಕಂದರೆ ಒಬ್ಬ ಶಾಸಕ ಆಗಿ ಸರ್ಕಾರ ಇಲ್ಲದವಾಗ ಇಲ್ಲಿ ಜನಸಾಮಾನ್ಯರಿಗೆ ಕೈಗೆ ಸಿಗ್ತಾ ಇರ್ತಾರೆ. ಇವತ್ತು ಒಬ್ಬ ಶಾಸಕರಾಗಿ ಸರ್ಕಾರ ಇದೆ ಅಂದವಾಗ ಅವರು ಮಿನಿಸ್ಟರ್ಗಳಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ಹೋಗಿ ಅನುದಾನಗಳು ತರುವಲ್ಲಿ ಅವರು ಹೋಗಲೇಬೇಕಾಗತ್ತೆ. ಹಾಗೆ ವಾರದಲ್ಲಿ ಮೂರು ನಾಲ್ಕು ದಿನ ಬೆಂಗಳೂರು ಹೋಗ್ತಾರೆ. ಆದರೆ ಇಲ್ಲಿ ಅಭಿವೃದ್ಧಿ ಯಾವುದೇ ಅಭಿವೃದ್ಧಿ ಕುಂಠಿತ ಆಗಲಿಲ್ಲ, ಅಭಿವೃದ್ಧಿ ಚೆನ್ನಾಗಿ ಆಗ್ತಾ ಇದೆ ನಮ್ಮ ಕ್ಷೇತ್ರ.
ಮಿತ್ರ ಅವರೇ, ಇತ್ತೀಚೆಗಷ್ಟೇ ನಿಮ್ಮ ಬ್ಲಾಕ್ ಕಾಂಗ್ರೆಸ್ಗೆ ನೂತನ ಅಧ್ಯಕ್ಷರನ್ನ ಆಯ್ಕೆ ಮಾಡಿರುವಂಥದ್ದು. ಏನು ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷರ ಆಯ್ಕೆ ಮಾಡಿದ ನಂತರ ಪಕ್ಷದ ಕಚೇರಿಯಲ್ಲಿ ಒಂದು ಸಭೆ ನಡೆಯುತ್ತೆ, ಇನ್ನೊಂದು ಸಭೆ ಏನು ಆಕಾಂಕ್ಷಿಗಳ ಸಭೆ ಇದರಲ್ಲಿ ಇಲ್ಲಿ ನಿಮ್ಮ ಪುರಭವನದಲ್ಲಿ ನಡೆಯುತ್ತೆ. ಆ ಒಂದು ಸಭೆಗಳಲ್ಲಿ ನಡೆದಂಥ ಮಾತುಗಳಾಗಿರ್ಬೋದು, ಶಾಸಕರ ಎದುರುಗಡೆ ನಡೆದಂಥ ಒಂದು ಕೆಲವೊಂದು ಹೇಳಿಕೆಗಳು, ಶಾಸಕರ ವಿರುದ್ಧವೇ ಕೆಲವರು ತಮ್ಮ ಅಸಮಾಧಾನಗಳನ್ನ ಹೊರಹಾಕ್ತಾರೆ. ಹೀಗೆ ಹಲವಾರು ಘಟನೆಗಳು ನಡೆದು ಯಾಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಯ್ಕೆಯಾದ ನಂತರ ಯಾಕೆ ಈ ಪ್ರಮಾಣದ ಒಂದು ಗೊಂದಲ ಸೃಷ್ಟಿಯಾಯಿತು?
ಗೊಂದಲ ಏನೂ ಅಲ್ಲ, ಆಸ್ಪಿರೆಂಟ್ಗಳಿದ್ದು ಮತ್ತು ನಮ್ಮ ಕ್ಷೇತ್ರದಲ್ಲಿ ಅಲ್ಲ ನಮ್ಮ ತಾಲೂಕಲ್ಲಿ ಎಲ್ಲರನ್ನ ಗಮನಕ್ಕೆ ತಂದು ಎಲ್ಲರಿಗೆ ಗಮನ ತಂದು ವೀಕ್ಷಕರು ಬಂದು ಒಂದು ಬ್ಲಾಕ್ ಸಮಿತಿಯ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಬೇಕನ್ನೋದು ನಮ್ಮದೊಂದು ನಿರೀಕ್ಷೆ ಆಯಿತು. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ, ಇದರಲ್ಲಿ ಚರ್ಚೆ, ಇದನ್ನು ಕ್ರಮಬದ್ಧವಾಗಿ ಮಾಡಬೇಕಿತ್ತು ಅಂತೇಳಿ ನಮ್ಮದೊಂದು ಚರ್ಚೆ. ಎರಡೆರಡು ಸಭೆಗಳೇನಿಲ್ಲ, ಎರಡು ಒಂದು ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಆಗಿದೆ, ಇನ್ನೊಂದು ಸಭೆಗೆ ಶಾಸಕರು ಬಂದಿದ್ದರು, ಶಾಸಕರ ನೇತೃತ್ವದಲ್ಲಿ ಸಭೆ ಆಗಿದೆ. ಇದು ಗೊಂದಲ ಏನಿಲ್ಲ, ನಮ್ಮ ಕಾರ್ಯಕರ್ತರ ಸಭೆ, ಕಾರ್ಯಕರ್ತರಲ್ಲಿ ಚರ್ಚೆ ಆಗಿದೆ, ಎಲ್ಲ ಗಮನಕ್ಕೆ ತಂದು ಮಾಡಬೇಕಿತ್ತು ಅಂತೇಳಿ. ಅದು ಬಿಟ್ಟರೆ ಬೇರೆ ಯಾವುದು ಗೊಂದಲ ಇಲ್ಲ. ಗೊಂದಲ ಅಂತೇಳಿ ನೀವು ತಿಳ್ಕೊಳ್ಳೋದು ಬೇಡ. ನಾವೆಲ್ಲರೂ ನಾವು ಪ್ರೀತಿಯ ಸಭೆ, ನಾವೆಲ್ಲರೂ ಒಟ್ಟು ನಾವು
ಇದು ಪ್ರೀತಿಯ ಸಭೆ. ಅಲ್ಲ, ಉಸ್ತುವಾರಿ ಸಮಿತಿ ಅಧ್ಯಕ್ಷ ಹೇಳಿದ್ದಾರೆ ಇತ್ತೀಚೆಗೆ, ಅದು ಗೊಂದಲದ ಸಭೆ ಅಲ್ಲ, ಪ್ರೀತಿಯ ಸಭೆ ಅಂತ.
ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಪ್ರೀತಿ ಜಾಸ್ತಿ ಆದಾಗಲೇ ಈ ರೀತಿ ಸಭೆಗಳಾಗದ ಅಂತ.
ಆ ಥರ ಗೊಂದಲ ಇದ್ದಿದ್ರೆ ಬ್ಲಾಕ್ ಅಧ್ಯಕ್ಷರು ಅಥವಾ ನಾವು ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ಕೆಲಸ ಮಾಡ್ತಿರ್ಲಿಲ್ಲ.
ಆ
ಇಡೀ ತಾಲೂಕಲ್ಲಿ ನಾವು ಒಟ್ಟಾಗಿ ಜಯಪ್ರಕಾಶ್ ಹೆಗ್ಡೆ ಅವ್ರ ಗೆಲ್ಸೋಕ್ಕೋಸ್ಕರ ಬ್ಲಾಕ್ ಅಧ್ಯಕ್ಷರು ಮತ್ತು ಮೂರು ಹೋಬಳಿ ಅಧ್ಯಕ್ಷರು ಮತ್ತು ಎಲ್ಲ ಬೂತ್ ಅಧ್ಯಕ್ಷರು ಮತ್ತು ಪಂಚಾಯತ್ ಅಧ್ಯಕ್ಷರು ಹಾಗೂ ಉಸ್ತುವಾರಿ ಅಧ್ಯಕ್ಷರು, ನಾವಿಷ್ಟು ಜನ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ಆಯ್ಕೆ ಪ್ರಕ್ರಿಯೆ ಸರಿ ಇರಲಿಲ್ಲ ಅಂತೇಳಿ ನಾವೊಂದು ಕೇಳಿದ್ದು, ಅದು ನಮ್ಮ ನಾಯಕರು ಎಲ್ಲ ಬಂದು ಕೂತು ಅದನ್ನು ಸರಿ ಮಾಡಿದ್ದಾರೆ, ಯಾವುದೇ ಗೊಂದಲ ಇಲ್ಲ. ನಾವು ಇವತ್ತು ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಚುನಾವಣೆಯನ್ನು ಮಾಡ್ತೇವೆ.
ನೀವು ಹೇಳಿದ್ರಿ ಯಾವುದೇ ಗೊಂದಲ ಇಲ್ಲ ಅಂತ ಹೇಳಿದ್ರಿ. ಆ ಬಹುಶಃ ಚುನಾವಣೆ ಮುಗಿತಿದ್ದಂಗೆ ಇನ್ನೊಂದು ರೀತಿ ಗೊಂದಲ, ಇನ್ನೊಂದು ರೀತಿಯ ಮೀಟಿಂಗ್ಗಳು, ಸಭೆಗಳು ನಡೆಯುತ್ತಾ ಅಂತ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ ಅಲ್ಲಿ.
ಏನಿಲ್ಲ, ನಮ್ಮ ಪಾರ್ಟಿ ಅಂದರೆ ನಮ್ಮ ಪಾರ್ಟಿ ಒಂದು ಮನೆ ಇದ್ದ ಹಾಗೆ. ನಮ್ಮ ಮನೆ ಒಳಗಡೆ ಸಣ್ಣ ಪುಟ್ಟ ಪ್ರತಿಯೊಂದು ಮನೆಯಲ್ಲೂ ಬರೋದೇ ಅದು. ಅದೇ ರೀತಿ ನಮ್ಮ ಪಾರ್ಟಿಲೂ ಬಂದಿದೆ, ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಿದ್ದಾವೆ. ಮುಂದಿನ ದಿನಗಳಲ್ಲೂ ಯಾರೂ ಅದರಲ್ಲಿ ಎರಡು ಎಣ್ಸೋದು ಬೇಡ, ಆ ರೀತಿ ಗೊಂದಲಗಳಾಗೋದಿಲ್ಲ. ಎಲ್ಲ ಒಟ್ಟಾಗಿ ಕೂತು ಚರ್ಚೆ ಮಾಡಿ ಇದನ್ನು ಬಗೆಹರಿಸ್ಕೊಳ್ಳೋದು ಅಂತೇಳಿ ನಮ್ಮ ಎಮ್ ಎಲ್ ಎ ಸಾಹೇಬರು ಇದನ್ನು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಡೆಯುತ್ತೆ, ಯಾವುದೇ ಗೊಂದಲ ಇಲ್ಲ.
ಅಲ್ಲ, ಶಾಸಕರು ಮಾಡಿದ ಎಡವಟ್ಟಿನಿಂದನೇ ಅಲ್ವಾ ಮೊನ್ನೆ ಈ ರೀತಿ ಅಸಮಾಧಾನಗಳು ಸ್ಫೋಟಗೊಂಡಿದ್ದವು?
ಇಲ್ಲ, ಯಾರು ಎಡವಟ್ಟು, ಯಾರ್ದು ತಪ್ಪು, ಯಾರು ಸರಿ ಅಂತ ನಾವು ಹೇಳೋದಿಲ್ಲ. ಅಲ್ಲಿ ಏನಾಗಿದೆ, ಚುನಾವಣಾ ಸಮಯದಲ್ಲಿ ನಮ್ಮ ಹಳೆ ಬ್ಲಾಕ್ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ, ಚುನಾವಣೆ ಬಂದಿದೆ, ಡಿಕ್ಲೇರ್ ಆಗಿದೆ. ಚುನಾವಣೆಗೆ ಒಂದು ಸ್ವಲ್ಪ ದಿನಕ್ಕೆ ತಾತ್ಕಾಲಿಕವಾಗಿ ಒಬ್ಬರು ಅಧ್ಯಕ್ಷರು ಬೇಕಂತೇಳಿ ಇಮಿಡಿಯೇಟ್ ನೇಮಕ ಮಾಡಿದ್ದಾರೆ.
ಅಂದ್ರೆ ಪ್ರಸ್ತುತ ಏನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವರು ತಾತ್ಕಾಲಿಕ ಅಧ್ಯಕ್ಷರಾಗಾದ್ರೆ,
ಅಲ್ಲ, ಈಗ ಚುನಾವಣೆ ಮಾಡೋಕ್ಕೋಸ್ಕರ ಎಮರ್ಜೆನ್ಸಿಲಿ ಮಾಡಿದ್ವಿ ಅಧ್ಯಕ್ಷರನ್ನು. ಇನ್ನು ಮುಂದೆ ಎಲ್ಲರ ಅಭಿಪ್ರಾಯ ತಗೊಂಡು ಮತ್ತೆ ಅಧ್ಯಕ್ಷರ ಆಯ್ಕೆ ಮಾಡ್ತಾರೆ. ಆ ಅಧ್ಯಕ್ಷರ ಆಯ್ಕೆಯಲ್ಲಿ ಯಾರು ಆಸ್ಪಿರೆಂಟ್ಸ್ಗಳಿದ್ದಾರೆ ಅವ್ರನ್ನೆಲ್ಲ ಅವನ್ನೆಲ್ಲ ಮನವೊಲಿಸ್ತಾರೆ.
ಅಂದ್ರೆ ಇನ್ನೊಂದು ಹಗ್ಗ ಜಗ್ಗಾಟ ಇದೆ ಹಂಗಾದ್ರೆ. ಅಲ್ಲ, ಇನ್ನೊಂದು ಹಗ್ಗ ಜಗ್ಗಾಟ ಇದೆ ಹಾಗಾದ್ರೆ.
ಎಲ್ಲ ಹಗ್ಗ ಜಗ್ಗಾಟ ಅಂತ ಹೇಳಲ್ಲ, ಒಂದು ಯಾವತ್ತು ಪಕ್ಷ ಸದೃಢವಾಗಿದೆ, ಪಕ್ಷ ಯಾವ ಪ್ರಾಬಲ್ಯವಾಗಿದೆ, ಆವಾಗ ಆಕಾಂಕ್ಷಿಗಳು ಜಾಸ್ತಿ ಇರ್ತಾರೆ. ಇವತ್ತು ನಮ್ಮ ಪಕ್ಷ ಏನಾದ್ರು ವೀಕ್ ಆಗಿದ್ರೆ ಇಷ್ಟು ಜನ ಬ್ಲಾಕ್ ಕಾಂಗ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗ್ತೀವಿ ಅನ್ನೋ ಅನ್ನೋದಕ್ಕೆ ಆಸ್ಪಿರೆಂಟ್ಗಳು ಬರ್ತಿರ್ಲಿಲ್ಲ. ಇವತ್ತು ನಮ್ಮ ಪಕ್ಷ ಕೆಲಸ ಆಗ್ತಾ ಇದೆ, ಎಮ್ ಎಲ್ ಎರಿದ್ದಾರೆ, ಕ್ಷೇತ್ರದಲ್ಲಿ ನಮ್ಮ ತಾಲೂಕಲ್ಲಿ ಒಳ್ಳೆ ಕೆಲಸ ಮಾಡ್ಬೋದು ಅನ್ನೋ ಒಂದು ಆಶಾಭಾವನೆಯಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೇತೃತ್ವ ವಹಿಸ್ಕೊಳ್ಳೋಕೆ ಇಷ್ಟು ಜನ ಮುಂದಕ್ಕೆ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಗೊಂದಲ ಇಲ್ಲದ ರೀತಿ ನಮ್ಮಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾವು
ಮಿತ್ರ ಅವರಿಗೆ ಆಸಕ್ತಿ ಇದೆಯಾ ಇಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ?
ನಿಜವಾಗ್ಲೂ ಇದೆ, ಗ್ಯಾರಂಟಿ ಇದೆ. ನಾನು ಹಿಂದೆ ನಿಮ್ಮ ಡಿಬೇಟಲ್ಲಿ ಹೇಳಿದ್ದೆ, ನಾನು ನಾವು ನಾನು ಒಬ್ಬ ಹೋಬಳಿ ಜವಾಬ್ದಾರಿ ಕೊಟ್ಟಾಗ ಸಮರ್ಪಕವಾಗಿ ನಿರ್ವಹಿಸಿದ್ದೀನಿ. ಮುಂದೆನೂ ಅಷ್ಟೇ, ತಾಲೂಕಿಂದು ಏನಾದ್ರು ಯುವಕರಿಗೆ ಕೊಡೋದಾದರೆ, ಸ್ವಲ್ಪ ಹೊಸ ಮುಖಗಳಿಗೆ ಯುವಕರಿಗೆ ಕೊಡೋದಾದ್ರೆ ನಮ್ಗೆ ಕೊಡಿ ಅಂತ ಕೇಳಿದ್ದೀನಿ. ಕೊಟ್ಟರೆ ನಾನು ಚೆನ್ನಾಗಿ ಮಾಡ್ತೇನೆ.
ನಿರೀಕ್ಷೆ ಇದೆಯಾ ನಿರೀಕ್ಷೆ ಇದೆಯಾ ಮಿತ್ರ ಕೊಡ್ತಾಳ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಅನ್ನೋ ನಿರೀಕ್ಷೆ ಇದೆಯಾ ನಿಮಗೆ?
ಹೇಳಲಿಕ್ಕಾಗಲ್ಲ, ನಮ್ಮ ಶಾಸಕರು, ಜಿಲ್ಲಾಧ್ಯಕ್ಷರು ಇವರೆಲ್ಲ ಮನಸ್ಸು ಮಾಡಿ ಕೊಟ್ಟರೆ ನಾನು ಕೆಲಸ ಮಾಡೋಕ್ಕೆ ಸಿದ್ಧ.
ಮಿತ್ರ ಅವರೇ, ಒಂದು ಕಡೆಯಲ್ಲಿ ಚುನಾವಣಾ ಉಸ್ತುವಾರಿ ಸಮಿತಿ, ಇನ್ನೊಂದೆಡೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಇನ್ನೊಂದು ಕಡೆ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಇನ್ನೊಂದು ಕಡೆ ಹೋಬಳಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಇವರೆಲ್ಲರೂ ಒಟ್ಟಾಗಿ ಜಯಪ್ರಕಾಶ್ ಹೆಗ್ಡೆ ಅವರ ಪರವಾಗಿ ಈ ಬಾರಿ ಚುನಾವಣೆಯಲ್ಲಿ ಕೆಲಸ ಮಾಡ್ತಾರಾ?
ಖಂಡಿತವಾಗಿ ಮಾಡ್ತಾರೆ. ಚುನಾವಣಾ ಉಸ್ತುವಾರಿ ಸಮಿತಿ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರು ಸುಧೀರ್ ಕುಮಾರ್ ಮುರಳ್ಳಿ ಅವರು ಹಾಗೂ ಮೂರು ಜನ ಹೋಬಳಿ ಅಧ್ಯಕ್ಷರು, ನಾವೆಲ್ಲ ಕೂತೊಂದು ಸಭೆ ಮಾಡಿದ್ವಿ. ನಾವು ಚುನಾವಣೆಯನ್ನು ಒಟ್ಟಾಗಿ ಮಾಡಬೇಕು, ಜಯಪ್ರಕಾಶ್ ಹೆಗಡೆಯವ್ರನ್ನ ಗೆಲ್ಲಿಸ್ಬೇಕಂತೇಳಿ ಒಂದು ನಾವು ಪಣ ತೊಟ್ಟಿದ್ದೀವಿ. ಖಂಡಿತವಾಗಿ ನಾವು ಇಷ್ಟೂ ಜನ ಒಟ್ಟಾಗಿ ನಾವು ಕೆಲಸ ಮಾಡ್ತೀವಿ. ನಾವು ಯಾರು ಬೇರೆ ಬೇರೆ ನಿಟ್ಟಿನಲ್ಲಿ ಕೆಲಸ ಮಾಡೋದಿಲ್ಲ. ಜಯಪ್ರಕಾಶ್ ಹೆಗಡೆಯನ್ನು ಗೆಲ್ಲಿಸ್ಬೇಕು, ಗೆಲ್ಸೇ ಗೆಲ್ಲಿಸ್ತೀವಿ. ಆ ವಿಷಯದಲ್ಲಿ ನಾವು ಎಲ್ಲೂ ಗೊಂದಲ ಮಾಡ್ಕೊಳೋದಿಲ್ಲ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ.
ಮಿತ್ರ ಅವರೇ, ಕೊನೆಯದಾಗಿ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮತದಾರರಿಗೆ, ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ಏನಂದರೆ, ಯಾವತ್ತೂ ಒಬ್ಬ ಸಮರ್ಥವಾದ ನಾಯಕ ನಮಗೆ ಬೇಕು. ಒಂದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಒಂದು ಪಾರ್ಲಿಮೆಂಟ್ ತನಕ ಸಮರ್ಪಕವಾದ ನಾಯಕ ಯಾರು ಅಂದರೆ ಅವನು ಜನಸಾಮಾನ್ಯರ ಕಷ್ಟಗಳನ್ನ ಕೇಳಬೇಕು, ಸ್ಪಂದಿಸಬೇಕು, ಜನರಿಗೆ ಒಂದು ತಿಂಗಳಿಗೆ ಒಂದ್ಸರಿ, ವಾರಕ್ಕೊಂದ್ಸರಿ ಆದರೂ ಸಿಗಬೇಕು. ಲಾಸ್ಟ್ ಟೈಮ್ ಎಂ ಪಿ ಆಗಿ ಹೋದವರು ನಮಗೆ ವರ್ಷಗಟ್ಟಲೆ ಆದರೂ ಈ ಕ್ಷೇತ್ರಗಳಿಗೆ ಬಂದಿರಲಿಲ್ಲ. ಜಯಪ್ರಕಾಶ್ ಹೆಗ್ಡೆ ಅವರು ಹಾಗಿಲ್ಲ, ಪದೇ ಪದೇ ನಮ್ಮ ಸಂಪರ್ಕಕ್ಕೆ ಬರ್ತಾರೆ, ಫೋನ್ ರಿಸೀವ್ ಮಾಡ್ತಾರೆ, ನಮ್ಮ ಕಷ್ಟಗಳನ್ನ ಕೇಳ್ತಾರೆ. ಯಾಕಂದರೆ ಹಿಂದಿನ ಸಾರಿ ನೋಡಿದ್ದೀವಿ ನಾವು, ಜನರಿಗೆ ತುಂಬ ಕೆಲಸ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಈ ಬಾರಿ ಎಲ್ಲ ಜನಸಾಮಾನ್ಯರು ಜಯಪ್ರಕಾಶ್ ಹೆಗ್ಡೆಯವರಿಗೆ ಓಟ್ ಹಾಕೋದ್ರ ಮೂಲಕ ಜಯಪ್ರಕಾಶ್ ಹೆಗ್ಡೆಯವ್ರನ್ನ ಗೆಲ್ಲಿಸ್ಕೊಳ್ಳೋಣ. ಈ ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ಆಗ್ತದೆ, ನಮಗೆಲ್ಲರಿಗೂ ಒಳ್ಳೆಯದಾಗ್ತದೆ ಅಂತೇಳಿ ನನ್ನೊಂದು ಆಶಯ.
ಮಿತ್ರ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಲೋಕಸಭೆ ಚುನಾವಣೆ ತಯಾರಿ, ನಿಮ್ಮ ಅಭ್ಯರ್ಥಿ, ಹಾಗೆ ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷರು ಹಾಗೆಯೇ ನಿಲುವಾಗಿಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವ ಮಿತ್ರ ಕೋರ್ತಾಳ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.